ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ನಿಜವಾಗ್ಲೂ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆಯಾ? ವೀರಭೋಗ ವಸಂತರಾಯರು ಹುಟ್ಟಿ ಬರೋದಕ್ಕೆ ಮುಂಚೆ ದೇಶ ಇಬ್ಬಾಗ ಆಗತ್ತೆ.
ಬ್ರಹ್ಮೇಂದ್ರ ಸ್ವಾಮಿಗಳ ವಚನದಲ್ಲಿ ಒಂದು ಕಡೆ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಪಾಯಲುಗ ಚೀಲೇನು ಭರತ ಕಂಡಂಬು.
ಕಾಲಜ್ಞಾನ ನಂಬೇಕೋ ಕಾಲಜ್ಞಾನಿಗಳನ್ನ ನಂಬೇಕೋ ಅರ್ಥ ಆಗ್ತಾ ಇಲ್ಲ.
ಬೆಳ್ಳುಳ್ಳಿ ಗಡ್ಡೆನ ಅದಮದಾಗ ಹೆಂಗೆ ಸ್ಪ್ಲಿಟ್ ಆಗುತ್ತೋ ಹಂಗೆ ಭಾರತದ ರಾಜ್ಯಗಳು ಸ್ಪ್ಲಿಟ್ ಆಗ್ತವೆ.
ಭಾರತ ಅನ್ನೋದು ಇಬ್ಬಾಗ ಆಗತ್ತೆ.
ಭಾರತ ಎರಡು ಭಾಗ ಆಗತ್ತೆ ಅಂತ ಅನ್ನೋದಕ್ಕೂ ಉದಾಹರಣೆ ಕೊಟ್ಟಿದ್ದಾರೆ. ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು.
ದಕ್ಷಿಣ ಭಾರತ ಒಂದು ದೇಶ ಆಗತ್ತೆ, ಉತ್ತರ ಭಾರತ ಒಂದು ದೇಶ ಆಗತ್ತೆ.
ಉತ್ತರ ಭಾರತ, ದಕ್ಷಿಣ ಭಾರತ, ಪೂರ್ವ ಭಾರತ, ಪಶ್ಚಿಮ ಭಾರತ ಅಂತ ನಾವು ಗುರುತಿಸ್ಕೋತೀವಿ ಹೊರತು ಭಾರತ ಒಂದೇ.
ನಮಸ್ಕಾರ ವೀಕ್ಷಕರೇ, ಸಕಲ ಕಲಾ ವಲ್ಲಭರು ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಕಾಲಜ್ಞಾನದ ಬಗ್ಗೆ ಏನು ನಮ್ಮ ಪ್ರಶ್ನೆಗಳಿದ್ದಾವೆ, ನಿಮ್ಮ ಪ್ರಶ್ನೆಗಳು ನನ್ನ ಧ್ವನಿ ಹಾಗೂ ಕೆ ಗುರುದೇವ ಸರ್ ಅವರ ಉತ್ತರ ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ. ನಮಸ್ಕಾರ ಸರ್. ಸರ್, ಈಗ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕು, ಕಾಲಜ್ಞಾನ ಕಾಲಜ್ಞಾನ ಕಾಲಜ್ಞಾನ. ಕಾಲಜ್ಞಾನ ನಂಬಬೇಕು, ಕಾಲಜ್ಞಾನಿಗಳನ್ನ ನಂಬಬೇಕು, ಅರ್ಥ ಆಗ್ತಾ ಇಲ್ಲ. ಈಗ ಹೇಳ್ತಾರೆ, ಕೆಲವರು ಹೇಳ್ತಾರೆ ಭಾರತ ಅನ್ನೋದು ಇಬ್ಬಾಗ ಆಗತ್ತೆ, ದಕ್ಷಿಣ ಭಾರತ ಒಂದು ದೇಶ ಆಗತ್ತೆ, ಉತ್ತರ ಭಾರತ ಒಂದು ದೇಶ ಆಗತ್ತೆ ಅಂತ. ಇದು ನಿಜಾನ? ನಿಜಾನೇ ಆಗದಾಯಿತು ಅಂದರೆ ಭಾರತ ಅಂತ ಯಾವುದನ್ನು ಕರೀಬೇಕು? ಈಗ ವೀರಭೋಗ ವಸಂತರಾಯರು ಕಾಶ್ಮೀರ ದೇಶದಲ್ಲಿ ಹುಟ್ಟುತ್ತೀನಿ ಅಂದರೆ ಉತ್ತರ ಭಾರತದಲ್ಲಿ ಹುಟ್ಟುತ್ತೀನಿ ಅಂತಂದರು. ಈಗ ಉತ್ತರ ಭಾರತನ ಭಾರತ ಅನ್ಬೇಕಾ, ದಕ್ಷಿಣ ಭಾರತ ಅವರು ನಂದಿ ಬೆಟ್ಟದಲ್ಲಿ ಸ್ಥಿರವಾಗಿ ನಿಲ್ಲಿಸ್ತೀನಿ ಅಂತ ಹೇಳಿದ್ರು, ಇದನ್ನು ಭಾರತ ಅನ್ಬೇಕಾ? ಅಂದರೆ ಯಾವುದು ಭಾರತ ಯಾವುದು ಬೇರೆ ಅನ್ನೋ ಮಟ್ಟಕ್ಕೆ ಈಗ ವಾದ ವಿತಂಡವಾದಗಳು ನಡೀತಾ ಇದ್ದಾವೆ. ನಿಜವಾಗ್ಲೂ ಕಾಲಜ್ಞಾನದಲ್ಲಿ ಉಲ್ಲೇಖ ಇದೆಯಾ? ವೀರಭೋಗ ವಸಂತರಾಯರು ಹುಟ್ಟಿ ಬರೋದಕ್ಕೆ ಮುಂಚೆ ದೇಶ ಇಬ್ಬಾಗ ಆಗತ್ತೆ ಅನ್ನೋದೇನು ಈಗ ಕೆಲವು ಯೂಟ್ಯೂಬ್ಗಳಲ್ಲಿ ಬರ್ತಾ ಇದ್ದಾವೆ, ಅದು ನಿಜಾನಾ ಸರ್?
ನಿಜ, ಖಂಡಿತ ನಿಜ. ತುಂಬ ಭಾಳಷ್ಟು ಜನ ವೀಕ್ಷಕರ ಅನುಮಾನಗಳ ನಿವಾರಣೆಗೆ ನಿಮ್ಮ ಪ್ರಶ್ನೆ ಸಮರ್ಪಕವಾದ ಪ್ರಶ್ನೆ. ನಿಜಕ್ಕೂ ಎಷ್ಟೋ ಜನಗಳಿಗೆ, ವೀಕ್ಷಕ ಬಂಧುಗಳಿಗೆ ಎಲ್ಲೋ ಒಂದು ಕಡೆ ಒಂದು ಚುಕ್ಕೆ ಇರುತ್ತೆ, ಇದಕ್ಕೇನಿದು ತೆರೆ ಬೀಳಲಿಲ್ವಲ್ಲ, ಇದು ಹೀಗೆ ಉಳಿದೋಯ್ತಲ್ಲ ಅಂತಕ್ಕಂಥ ಅನುಮಾನಕ್ಕೆ ತೆರೆ ಎಳೀತಕ್ಕಂಥ ಒಂದು ಪ್ರಶ್ನೆಗಳನ್ನು ಈಗ ನೀವು ಮಾಡಿದ್ದೀರಾ. ಒಂದು ಪ್ರಾಪರ್ಟಿ, ಒಂದು ಆಸ್ತಿ, ಒಂದು ಆಸ್ತಿಯನ್ನು ನಿಮಗೆ ರಿಜಿಸ್ಟರ್ ಮಾಡಿಕೊಡುವಾಗೆ ಅದಕ್ಕೆ ಚುಕ್ಕಬಂದಿ ಹಾಕ್ತಾರೆ. ಆ ಚುಕ್ಕಬಂದಿ ಹಾಕುವಾಗ ಪೂರ್ವಕ್ಕೆ ಇದು, ಪಶ್ಚಿಮಕ್ಕೆ ಇದು, ದಕ್ಷಿಣಕ್ಕೆ ಇದು, ಉತ್ತರಕ್ಕೆ ಇದು, ಇಂಥವರ ಪ್ರಾಪರ್ಟಿ, ಈ ಕ ದಕ್ಷಿಣಕ್ಕೆ ರಸ್ತೆ, ಈ ಭಾಗಕ್ಕೆ ಒಂದು ಇಂಥವರ ಖಾಲಿ ಜಮೀನು, ಈ ಥರ ಹೆಂಗೆ ನಾವು ಒಂದು ನೋಡ್ತೀವೋ, ಚಕ್ಬಂದಿ ನೋಡ್ತೀವೋ ಹಾಗೆ ಭಾರತ ದೇಶ ಅಂತಕ್ಕಂಥದ್ದು ಒಂದು ಪ್ರಾಪರ್ಟಿ.
ಅದರಲ್ಲಿ ಯಾವ್ಯಾವ ದಿಕ್ಕಿಗೆ ಏನು ಬರುತ್ತೆ ಅನ್ನೋದು ಒಂದು ಬಿಟ್ಟರೆ ಟೋಟಲಿ ಅಸೆಟ್ ಇದೊಂದೇ ಒಂದೇ ವಸ್ತು ಇದು.
ಹೌದು.
ಭಾರತ ಅಂತಕ್ಕಂಥದ್ದು ಒಂದೇ ವಸ್ತು. ಅದರಲ್ಲಿ ಗುರುತಿಸುವಾಗ ಉತ್ತರ ಭಾರತ, ದಕ್ಷಿಣ ಭಾರತ, ಪೂರ್ವ ಭಾರತ, ಪಶ್ಚಿಮ ಭಾರತ ಅಂತ ನಾವು ಗುರುತಿಸ್ಕೋತೀವಿ ಹೊರತು ಭಾರತ ಒಂದೇ. ಹಾಗಾಗಿ ನಮಗೆ ಇಲ್ಲಿ ಚಕ್ಕಬಂದಿನೇ ಪ್ರಧಾನ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಬ್ರಹ್ಮೇಂದ್ರ ಸ್ವಾಮಿಗಳ ವಚನದಲ್ಲಿ ಒಂದು ಕಡೆ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಪಾಯಲುಗ ಚೀಲೇನು ಭರತ ಕಂಡಂಬು. ಬೆಳ್ಳುಳ್ಳಿ ಗಡ್ಡೆನ ಅದಮುದ್ರೆ ಪಾಯಿಗಳು ಎಗ್ಗಿರ್ತಾವಲ್ಲ, ಹಾಗೆ ಪಾಯಲುಗ ಚೀಲೇನು ಭರತ ಕಂಡಂಬು ಕಾಶ್ಮೀರ ಮುನ ಗೊಪ್ಪ ಕಲಹಾಲು ರೇಗೇನು ವಂಗ ದೇಶಂಬುನ ಒಡಿಸುಡಲು ವಚ್ಚಿ ಗೊಂತು ಕೋತಲ ತೋಟ ಗುಬಗುಬಲು ಲೇಚೇನು ಅಂತ ಬರೆದಿದ್ದಾರೆ. ಅವರ ವಚನ ಎಷ್ಟು ಕರೆಕ್ಟಾಗಿದೆ ನೋಡಿ. ಪಾಯಲುಗ ಚೀಲೇನು ಭರತ ಕಂಡಂಬು, ಬೆಳ್ಳುಳ್ಳಿ ಗಡ್ಡೆನ ಅದಮದಾಗ ಹೆಂಗೆ ಸ್ಪ್ಲಿಟ್ ಆಗುತ್ತೋ ಹಂಗೆ ಭಾರತದ ರಾಜ್ಯಗಳು ಸ್ಪ್ಲಿಟ್ ಆಗ್ತವೆ, ಭಾರತ ಎರಡು ಭಾಗ ಆಗುತ್ತೆ ಅಂತ ಅನ್ನೋದಕ್ಕೂ ಉದಾಹರಣೆ ಕೊಟ್ಟಿದ್ದಾರೆ. ಉತ್ತರಮು ಉರಿಮೇನು ದಕ್ಷಿಣಮು ಮೆರಿಸೇನು. ಉತ್ತರ ಹಾಳಾಗತ್ತೆ, ದಕ್ಷಿಣ ಮೆರೆಯುತ್ತೆ. ಇದು ಭಾರತಕ್ಕೆ ಕೊಟ್ಟ ಉದಾಹರಣೆ ಅಲ್ಲ. ಜಗತ್ತಿನ ಉತ್ತರ ಭಾಗ ಭಾಳಷ್ಟು ಡ್ಯಾಮೇಜ್ ಆಗುತ್ತೆ, ದಕ್ಷಿಣದ ಭಾಗ ಸೇಫ್ ಆಗುತ್ತೆ ಅಂತಕ್ಕಂಥದ್ದು ಕೂಡ ಆ ಕಾಲಜ್ಞಾನದ ಗೂಢಾರ್ಥ. ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳದೆ ಒದ್ದಾಡ್ತಿರೋರು ಕಾಲಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡು ತಿಳ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಜನಸಾಮಾನ್ಯರು, ಅದನ್ನು ಕರೆಕ್ಟಾಗಿ ತಿಳಿ ಹೇಳ್ತಕ್ಕಂಥ ಕೆಲಸ ಮಾಡದೇ ಇರತಕ್ಕಂಥ ಪ್ರಚಾರಕರ ಸಮಸ್ಯೆಗಳು ಈ ಎಲ್ಲ ಅನುಮಾನಗಳಿಗೆ ದಾರಿಯಾಗ್ತಾ ಇದೆ.
ನಿಮ್ಮ ಉತ್ತರಗಳಿಗೆ ಧನ್ಯವಾದಗಳು ಸರ್. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಪ್ರಶ್ನೆಯೊಂದಿಗೆ ಹಾಜರ. ನಮಸ್ತೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.